ತಂದೆ, ತಾತ, ಮುತ್ತಾತನ ಆಸ್ತಿ ಅಥವಾ ಪಿತ್ರಾರ್ಜಿತ ಆಸ್ತಿ ಇರುವವರು ತಪ್ಪದೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಇಡೀ ದೇಶಕ್ಕೆ ಮಾದರಿಯಾಗುವಂತೆ ದೇಶದಲ್ಲಿ ಹೊಸ ರೂಲ್ಸ್ ಅನ್ನು ಜಾರಿಗೊಳಿಸಿದ ಹೈಕೋರ್ಟ್. ಹೌದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಕೇಳುವವರಿಗೆ ಮತ್ತು ಪಿತ್ರಾರ್ಜಿತ ಆಸ್ತಿಯನ್ನು ವರ್ಗಾವಣೆ ಮಾಡಿಕೊಳ್ಳುವವರಿಗೆ ಅಥವಾ ಪಿತ್ರಾರ್ಜಿತ ಆಸ್ತಿಯನ್ನು ಪಡೆದುಕೊಂಡವರಿಗೆ ಈ ಹಿಂದೆ ಪಿತ್ರಾರ್ಜಿತ ಆಸ್ತಿಯನ್ನು ವಂಶ ಪಾರಂಪರ್ಯವಾಗಿ ನಿಮ್ಮ ಹೆಸರಿಗೆ ಬಂದಿದ್ರೆ ಈ ಎಲ್ಲರಿಗೂ ದೇಶದ ಪ್ರಮುಖ ಮತ್ತು ಅತ್ಯುತ್ತಮ ನ್ಯಾಯಾಲಯವಾದ ಹೈಕೋರ್ಟ್ ಮಹತ್ವದ ತೀರ್ಪು ನೀಡುವ ಮುಖಾಂತರ ದೇಶದಲ್ಲಿ ಹೊಸ ರೂಲ್ಸ್ ಅನ್ನ ಜಾರಿಗೊಳಿಸಲಾಗಿದೆ. ಬನ್ನಿ ಸ್ನೇಹಿತರೆ, ನೀವು ಕೂಡ ಪಿತ್ರಾರ್ಜಿತ ಆಸ್ತಿಯನ್ನ ನಿಮ್ಮ ಹೆಸರಿಗೆ ಮಾಡಿಕೊಳ್ಳಲು ಬಯಸುತ್ತಿದ್ರೆ ಅಥವಾ ಈಗಾಗಲೇ ಪಿತ್ರಾರ್ಜಿತ ಆಸ್ತಿಯನ್ನ ನೀವು ಪಡೆದುಕೊಂಡಿದ್ರೆ ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮಕ್ಕಳ ನಿರ್ಲಕ್ಷ್ಯದಿಂದ ಪೋಷಕರು ಆಸ್ತಿಯನ್ನ ಹಿಂಪಡೆಯುವ ಹಕ್ಕು, ಮದ್ರಾಸ್ ಹೈಕೋರ್ಟ್ ಮಹತ್ವದ ತೀರ್ಪು. ಹಿರಿಯ ನಾಗರಿಕ ಹಕ್ಕುಗಳ ಸಂರಕ್ಷಣೆ ಕುರಿತು ಮಹತ್ವದ ತೀರ್ಪು ನೀಡಿರುವ ಮದ್ರಾಸ್ ಹೈಕೋರ್ಟ್ ಮಕ್ಕಳಿಂದ ಸೂಕ್ತ ಆರೈಕೆ ಇಲ್ಲದೆ ಪೋಷಕರು ತಮ್ಮ ಗಿಫ್ಟ್ ಡೀಡನ್ನ ರದ್ದುಗೊಳಿಸಬಹುದು ಎಂಬ ತೀರ್ಪನ್ನ ನೀಡಿದೆ. ಈ ತೀರ್ಪು ಹಿರಿಯ ನಾಗರಿಕರ ಸಾಮಾಜಿಕ ಮತ್ತು ಆರ್ಥಿಕ ಭದ್ರತೆಯನ್ನು ಪೋಷಿಸುವಂತೆ ಮಾಡುತ್ತದೆ. ನ್ಯಾಯಾಲಯದ ಮಹತ್ವದ ತೀರ್ಪು. ಎಂಬತ್ತೇಳು ವರ್ಷದ ನಾಗಲಕ್ಷ್ಮಿ ಎಂಬ ಮಹಿಳೆ ತಮ್ಮ ಏಕೈಕ ಮಗ ಕೇಶವನ್ ಮತ್ತು ಸೊಸೆ ಮಾಲಾ ತಮ್ಮನ್ನು ಜೀವನಪೂರ್ಣವಾಗಿ ನೋಡಿಕೊಳ್ಳುತ್ತಾರೆ ಎಂಬ ಭರವಸೆಯಿಂದ ಆಸ್ತಿಯನ್ನ ಅವರಿಗೆ ವರ್ಗಾಯಿಸಿದ್ರು. ಆದರೆ ಮಗ ಮತ್ತು ಸೊಸೆ ನಿರ್ಲಕ್ಷ್ಯ ತೋರಿದ ಕಾರಣ ಅವರು ತಮ್ಮ ಆಸ್ತಿಯನ್ನ ಹಕ್ಕು ಹಿಂಪಡೆಯಲು ನ್ಯಾಯಾಲಯದ ಮೊರೆ ಹೋಗಿದ್ರು. ತೀರ್ಪಿನ ಪ್ರಮುಖ ಅಂಶಗಳು: ಹಿರಿಯ ನಾಗರಿಕರ ಕಾಯ್ದೆಯ ಪ್ರಸ್ತಾವನೆ. ಸೆಕ್ಷನ್ ಇಪ್ಪತ್ಮೂರರ ಪ್ರಕಾರ ಪೋಷಕರನ್ನು ನಿರ್ಲಕ್ಷ್ಯ ಮಾಡುವ ಮಕ್ಕಳ ವಿರುದ್ಧ ಪೋಷಕರು ತಾವು ನೀಡಿದ ಆಸ್ತಿಯ ಹಕ್ಕನ್ನು ಹಿಂಪಡೆಯಬಹುದು. ಈ ನಿಯಮವು ಪೋಷಕರ ಭದ್ರತೆಗೆ ಅನುಗುಣವಾಗಿ ರೂಪಿಸಲಾಗಿದೆ. ಪ್ರೀತಿ, ವಾತ್ಸಲ್ಯ ಮತ್ತು ನಿರೀಕ್ಷೆಯ ತತ್ವ. ಹಿರಿಯರು ಮಕ್ಕಳ ಮೇಲೆ ಪ್ರೀತಿ ಮತ್ತು ನಿರೀಕ್ಷೆಯಿಂದ ಆಸ್ತಿಯನ್ನು ವರ್ಗಾಯಿಸುತ್ತಾರೆ. ಆದರೆ ಈ ಭರವಸೆಗೆ ಮಕ್ಕಳು ತಕ್ಕ ಪ್ರತಿಫಲ ನೀಡದಿದ್ರೆ ಅವರ ಹಕ್ಕುಗಳನ್ನು ರದ್ದುಗೊಳಿಸಬಹುದು. ಗಿಫ್ಟ್ ಡೀಡ್ ರದ್ದು ಮಾಡುವ ಹಕ್ಕು. ಗಿಫ್ಟ್ ಡೀಡ್ನಲ್ಲಿ ನೇರವಾಗಿ ನಿರ್ವಹಣೆಯ ಬಗ್ಗೆ ಉಲ್ಲೇಖವಿಲ್ಲದಿದ್ದರೂ ಸಹ ಪೋಷಕರ ಆರೈಕೆಯ ನಿರೀಕ್ಷೆ ಒಂದು ಮೂಲಭೂತ ಅಂಶ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಮಕ್ಕಳು ಪೋಷಕರ ಕಾಳಜಿ ವಹಿಸದಿದ್ರೆ ಆಸ್ತಿಯ ಹಸ್ತಾಂತರವನ್ನು ಮುಕ್ತಾಯಗೊಳಿಸಲು ಹಿರಿಯ ನಾಗರಿಕರು ನ್ಯಾಯಾಲಯವನ್ನ ಸಂಪರ್ಕಿಸಬಹುದು. ಮಗಳಿಗಿಂತ ಮಗನಿಗೆ ಆಸ್ತಿ ನೀಡಿದ ತೀರ್ಮಾನ ಮತ್ತು ಅದರ ಪರಿಣಾಮ. ಈ ಪ್ರಕರಣದಲ್ಲಿ ನಾಗಲಕ್ಷ್ಮಿಯವರು ತಮ್ಮ ಮೂವರು ಹೆಣ್ಣು ಮಕ್ಕಳಿಗೆ ಆಸ್ತಿ ಹಂಚಿಕೆ ಮಾಡದೆ ಮಗನಿಗೆ ಮಾತ್ರ ಆಸ್ತಿಯನ್ನು ನೀಡಿದ್ರು. ಆದರೆ ಮಗನ ನಿರ್ಲಕ್ಷ್ಯದ ಪರಿಣಾಮವಾಗಿ ಅವರು ದೊಡ್ಡ ಸಂಕಟವನ್ನೇ ಎದುರಿಸಬೇಕಾಯಿತು. ಪೋಷಕರು ಮಕ್ಕಳ ಆರೈಕೆ ಬಗ್ಗೆ ಸೂಕ್ತವಾಗಿ ಯೋಚಿಸಿ ನಿರ್ಧಾರವನ್ನ ಕೈಗೊಳ್ಳಬೇಕು ಎಂಬ ಸಂದೇಶವನ್ನ ನೀಡಲಾಗಿದೆ.
ಹಿರಿಯ ನಾಗರಿಕರ ಪರ ನ್ಯಾಯಾಲಯದ ನಿಲುವು. ಈ ತೀರ್ಪು ಇತರ ಹಿರಿಯ ನಾಗರಿಕರಿಗೂ ಕೂಡ ಪ್ರಭಾವ ಬೀರುತ್ತದೆ. ಪೋಷಕರ ಆರೈಕೆ ಎಂಬುದು ಕೇವಲ ನೈತಿಕ ಕಳಕಳಿ ಮಾತ್ರವಲ್ಲ, ಹಕ್ಕು ಮತ್ತು ಕಾನೂನಿನ ಪ್ರಕಾರವೂ ಅಗತ್ಯವಾಗಿದೆ. ಮಕ್ಕಳ ನಿರ್ಲಕ್ಷ್ಯದ ಕಾರಣ ಪೋಷಕರು ಆಸ್ತಿ ಹಕ್ಕು ಹಿಂದಕ್ಕೆ ಪಡೆಯಲು ನ್ಯಾಯಮೂರ್ತಿ ಅನುಮತಿ ನೀಡಿರುವುದು ಮುಂಬರುವ ತೀರ್ಪುಗಳಿಗೆ ಮಾದರಿಯಾಗಬಹುದು. ನಿಗದಿತ ಪಾಠಗಳು. ಹಿರಿಯ ನಾಗರಿಕರು ಆಸ್ತಿಯನ್ನು ಹಸ್ತಾಂತರ ಮಾಡುವಾಗ ಮಕ್ಕಳ ಕಾಳಜಿ, ಭದ್ರತೆ ಮತ್ತು ನಿರ್ವಹಣೆಯ ಬಗ್ಗೆ ಸೂಕ್ತ ಎಚ್ಚರಿಕೆಯನ್ನು ವಹಿಸಬೇಕು. ಕಾನೂನಿನ ಅಡಿಯಲ್ಲಿ ಹಿರಿಯ ಪೋಷಕರ ಹಕ್ಕುಗಳು ಸದೃಢವಾಗಿದೆ ಮತ್ತು ಮಕ್ಕಳ ನಿರ್ಲಕ್ಷ್ಯನ ಸುಮ್ಮನೆ ಬಿಡಲಾಗದು. ಮಕ್ಕಳ ಪೋಷಕರಿಗೆ ಮಾನವೀಯತೆ ಮತ್ತು ಪ್ರೀತಿ ತೋರಿಸುವುದು ಕೇವಲ ಕಾನೂನುಬದ್ಧವೇ ಇಲ್ಲ, ಮಾನವೀಯ ಕರ್ತವ್ಯವೂ ಹೌದು. ಈ ತೀರ್ಪಿನ ಮುಖ ಮುಖಾಂತರ ಹಿರಿಯ ನಾಗರಿಕರ ಹಕ್ಕುಗಳನ್ನು ಮತ್ತಷ್ಟು ಬಲಪಡಿಸಿದೆ. ಪೋಷಕರಿಗೆ ಒಲವಿನಿಂದ ನೀಡಿದ ಆಸ್ತಿಯು ಮಕ್ಕಳ ಕರ್ತವ್ಯದ ನಿರ್ಲಕ್ಷ್ಯದಿಂದಾಗಿ ಅವರ ಕೈಯಲ್ಲಿ ಉಳಿಯುವಂತಿಲ್ಲ ಎಂಬುದನ್ನು ನ್ಯಾಯಾಲಯ ಸ್ಪಷ್ಟಪಡಿಸಿದೆ.